ಉಡುಪಿ ಪ್ರಥಮೈಕಾದಶಿ ಪ್ರಯುಕ್ತ ಶ್ರೀಕೃಷ್ಣ ಮಠದ ಭೋಜನಶಾಲೆಯಲ್ಲಿ ಶ್ರೀ ಪುತ್ತಿಗೆ ಪರ್ಯಾಯ ಉಭಯ ಶ್ರೀಪಾದರು ಸಾವಿರಾರು ಭಕ್ತರಿಗೆ ಮುದ್ರಾಧಾರಣೆ ನೆರವೇರಿಸಿದರು.
ಅಂತೇಳಿ ಅರ್ಥ. ಅಂತಹ ಒಂದು ಮುದ್ರಾಧಾರಣೆ ಶಾಸ್ತ್ರೀಯ ಮಾತ್ರ ಅಲ್ಲ, ಆರೋಗ್ಯದ ದೃಷ್ಟಿಯಲ್ಲಿ ಕೂಡ ಒಳ್ಳೆಯದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಂತಹ ಒಂದು ಮುದ್ರಾಧಾರಣೆಯನ್ನು ಮಾಡಿದರೆ ದೇವತೆಗಳು ನಮ್ಮನ್ನು ವಿಷ್ಣು ಭಕ್ತರು ಅಂತೇಳಿ ಗುರುತಿಸಿ ಅವರು ತಮ್ಮ ಲೋಕಕ್ಕೆ ಪ್ರವೇಶನ ಕೊಡ್ತಾರೆ ಅಂತ ಹೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಅಂತಹ ಒಂದು ವಿಶೇಷವಾದಂತಹ ಒಂದು ಸತ್ಕಾರ್ಯ ಮುದ್ರಾಧಾರಣೆ ಪ್ರತಿ ವರ್ಷದ ಸಂಪ್ರದಾಯಂತೆ ನೂರಾರು ವರ್ಷಗಳಲ್ಲಿ ನಡೆದುಕೊಂಡು ಬಂದಂತೆ ಈ ಬಾರಿಯೂ ಕೂಡ ಸಾವಿರಾರು ಜನ ವಿಶೇಷ ಒಂದು ಜನಸಂದಣಿ ಬಂದಿದೆ. ಅವರೆಲ್ಲರಿಗೂ ಕೂಡ ಶ್ರೀಕೃಷ್ಣನ ಒಂದು ಪ್ರಸಾದ ರೂಪವಾಗಿ ಈ ತಪ್ತ ಮುದ್ರಾಧಾರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಕೃಷ್ಣನಿಗೂ ಇವತ್ತು ಮುದ್ರಾಧಾರಣೆ ಮಾಡತಕ್ಕಂಥ ಅಲಂಕಾರವನ್ನು ಮಾಡಲಾಗಿದೆ. ಅಂತಹ ಒಂದು ಮುದ್ರೇಶನಾದಂತಹ ಶ್ರೀಕೃಷ್ಣನ ಅನುಗ್ರಹ ಎಲ್ಲ ಭಕ್ತರಿಗೂ ಕೂಡ ಈ ಪರ್ವ ದಿವಸದಲ್ಲಿ, ಪವಿತ್ರ ದಿವಸದಲ್ಲಿ ಆಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ.